ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ನಾನು ಪಾರ್ವತಿ ಎಸ್ ಕಂಬಳಿ. ಕಾರ್ಯಕ್ರಮಗಳನ್ನು K J news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
K J news India ವರದಿಗಾರರು ಭೀಮಣ್ಣ ಬೋವಿ, ಸಿಪಿಐಎಂ ಕಾರ್ಯದರ್ಶಿ ಯಮುನಾ ಗಾಂವ್ಕರ್, ಶಾಂತಾರಾಮ್ ನಾಯಕ್, ಹನುಮಂತಪ್ಪ ಸಿಂದೋಗಿ ಹಳಿಯಾಳ್, ಭೀಮಣ್ಣ ಹುಲಗಪ್ಪ ಬೋವಿ, ಮಂಜುನಾಥ್ ಕೊಳೆದವರ ಹಳಿಯಾಳ್, ಜಯಶ್ರೀ ಗೌಡ.
ನಮಸ್ಕಾರ, ನಾನು ಭೀಮಣ್ಣ ಬೋವಿ ಮಾತನಾಡೋದು. ಉತ್ತರ ಕನ್ನಡ ಜಿಲ್ಲೆ ಕಾರವಾರದಲ್ಲಿದ್ದೇವೆ ಈಗ. ಇಲ್ಲಿ ರೈತ ಸಂಘದ ಮುಖಂಡರು ಶಾಂತಾರಾಮ್ ನಾಯ್ಕರಿದ್ದಾರೆ, ಅವ್ರನ್ನೇ ಮಾತಾಡೋಣ. ಲೋಕಸಭೆ ಎಲೆಕ್ಷನ್ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ.
ಆ, ಬಂಧುಗಳೇ, ಏಳನೇ ತಾರೀಕು ನಮ್ಮ ಉತ್ತರ ಕನ್ನಡ ಕ್ಷೇತ್ರದ ಚುನಾವಣೆ ನಡೀತಾ ಇದೆ. ಇವತ್ತು ರೈತರು ದೆಹಲಿಯಲ್ಲಿ ಒಂದು ವರ್ಷ ಹೋರಾಟ ಮಾಡಿ ಬೆಂಬಲ ಬೆಲೆ ಖಾತ್ರಿ ಬಗ್ಗೆ, ರೈತರ ಹತ್ತಾರು ಬೇಡಿಕೆಗಳ ಬಗ್ಗೆ ಸರ್ಕಾರಕ್ಕೆ ಇವತ್ತು ಮಣಿಸಿ ಒಂದು ಲಿಖಿತವಾದ ಭರವಸೆಯನ್ನ ಮಾನ್ಯ ಪ್ರಧಾನಿಗಳಿಂದ ತಗೊಂಡಿದ್ವಿ. ಆದರೆ ಆ ಭರವಸೆಯನ್ನ ಈಡೇರಿಸಲು ಇವತ್ತು ಮಾನ್ಯ ಪ್ರಧಾನಿಗಳು ವಿಫಲರಾಗಿದ್ದಾರೆ. ರೈತರ ಆತ್ಮಹತ್ಯೆಗಳು ಇವತ್ತು ನಡೆದಿದ್ದಾವೆ, ಕೃಷಿ ಕೂಲಿಕಾರರ ಆತ್ಮಹತ್ಯೆಗಳು ಇವತ್ತು ದೇಶದಲ್ಲಿ ನಡೆದಿದ್ದಾವೆ. ಬೆಲೆ ಇಲ್ಲ, ಯೋಗ್ಯ ನೀರಾವರಿ ಸೌಲಭ್ಯಗಳಿಲ್ಲ, ಅವ್ರು ಮಾಡ್ಕೊಂಡಂತ ಅರಣ್ಯ ಅತಿಕ್ರಮಣ ಭೂಮಿಗಳನ್ನ ಇವತ್ತು ಸಕ್ರಮ ಮಾಡಲಿಲ್ಲ. ಹೀಗೆ ಹತ್ತಾರು ಪ್ರಶ್ನೆಗಳು ಇವತ್ತು ಕಾಡ್ತಾ ಇದ್ದಾವೆ. ಉತ್ತರ ಕನ್ನಡ ಜಿಲ್ಲೆ ಅಂತೂ ಇವತ್ತು ರಾಷ್ಟ್ರೀಯ ಯೋಜನೆಗಳಿಂದ ಬಹಳ ಸಂಕಷ್ಟದಲ್ಲಿ ನಮ್ಮ ಜಿಲ್ಲೆಯ ಜನತಾ ಇದ್ದಾರೆ. ಹಾಗಾಗಿ ಬಿಜೆಪಿ ಎಂ ಪಿ ಸಹ ಇವತ್ತು ನಮ್ಮ ಪ್ರಶ್ನೆ ಮೇಲೆ ಉತ್ತರ ಕನ್ನಡದಲ್ಲಿ ಮಾತಾಡಲಿಲ್ಲ. ಹಾಗಾಗಿ ಅವರ ವಿರುದ್ಧ ಇವತ್ತು ಬಿಜೆಪಿಯನ್ನ ಸೋಲಿಸಿ ಒಂದು ಜಾತ್ಯತೀತ ಪಕ್ಷಗಳಿಗೆ ಬೆಂಬಲ ಮಾಡಬೇಕು. ಹಾಗೆಯೇ ಈ ನಮ್ಮ ತೀರ್ಮಾನ ಮಾಡಿದ್ದೀವಿ, ಈ ಸಲ ನಾವು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಬೆಂಬಲಿಸಬೇಕಂತ ತೀರ್ಮಾನ ಮಾಡಿದ್ದೀವಿ. ಸಾರ್ವಜನಿಕರಲ್ಲೂ ವಿನಂತಿ ಮಾಡ್ತಾ ಇದೀವಿ, ರೈತರು, ಕೂಲಿಕಾರರು, ಕಾರ್ಮಿಕ ಬಂಧುಗಳಲ್ಲಿ ವಿನಂತಿ ಮಾಡ್ತೇವೆ, ಈ ಸಲ ಬಿಜೆಪಿಯನ್ನು ಸೋಲಿಸಲು ಒಂದು ಪಣ ತೊಡ್ರಿ ಅಂತೇಳಿ ವಿನಂತಿ ಮಾಡ್ತಾ ಇದ್ದೇವೆ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.